ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ನಡೆದಂಥ ನೂತನವಾಗಿ ಹಲವು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಜಿಲ್ಲಾ ಅಧ್ಯಕ್ಷರಾದ ಸುರೇಶ್ ಬಾಬುರವರ ಅಪ್ಪಣೆಯ ಮೇರೆಗೆ ನೂತನವಾಗಿ ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ಸಿದ್ದಪ್ಪ, ಜಿಲ್ಲಾ ಉಪಾಧ್ಯಕ್ಷರಾಗಿ ಆರ್ ನರಸಿಂಹಗೌಡ, ಮತ್ತೊಬ್ಬ ಉಪಾಧ್ಯಕ್ಷರಾಗಿ ಆದಿಮೂರ್ತಿ ರೆಡ್ಡಿ, ಜಿಲ್ಲಾ ಸದಸ್ಯರಾಗಿ ಅಸ್ಪಿಯಾ ಅಸ್ಪರಿ, ಶ್ರೀನಿವಾಸ ರೆಡ್ಡಿ, ಅಭಿಯೆ ಮುದ್ದುಕೃಷ್ಣ, ರಾಮುವಿ, ಮುಸಕಲಿಂ ಉಲ್ಲಾ ಖಾನ್ ಇವರನ್ನ ಆಯ್ಕೆ ಮಾಡಿ ಮಾತನಾಡಿದ ಜಿಲ್ಲಾಧ್ಯಕ್ಷರು, ನಾವೆಲ್ಲರೂ ಒಟ್ಟಾರೆ ಸೇರಿ ಸಂಘವನ್ನ ಅಭಿವೃದ್ಧಿಯತ್ತ ಸಾಗಲು ತಾವೆಲ್ಲರೂ ಶ್ರಮಿಸಬೇಕು ಅಂತ ತಿಳಿಸಿದರು. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಪತ್ರಕರ್ತರ ಕಷ್ಟಗಳಿಗೆ ಧ್ವನಿ ಎತ್ತಿ ನಿಲ್ಲಬೇಕು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಧ್ವನಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಬಿವೈ ನಾರಾಯಣಸ್ವಾಮಿ ಹಾಗೂ ಉಪಾಧ್ಯಕ್ಷರಾದ ಬಾಬಾ ಜಾನ್, ಕಾರ್ಯಾಧ್ಯಕ್ಷರಾದ ಸುಪ್ರೀಮಾ, ಸದಸ್ಯರಾದ ಅನಿಲ್ ಕುಮಾರ್, ಸಮಾಜ ಸೇವಕರಾದ ಮುನಿ ವೆಂಕಟಸ್ವಾಮಿ ಹಾಗೂ ಶ್ರೀಕಾಂತ ಯೋಗಾಚಾರ್ಯ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
72. ಏನಾದ್ರು ಫೋಟೋ ಸ್ವಲ್ಪ ಬೆಳ್ಳಗೆ ಬರಂತಿದೆ.
ನವೀನ್ చేది ಸರ್, ಇಲ್ಲಿ ನೋಡಿ ಒಂದು ನಿಮಿಷ.